ಹೊಲಿಗೆ ಪ್ರಿಯರೇ, ಇವತ್ತು ನಾನು ನಿಮಗೆ ಒಂದು ಎನ್ವೆಲಪ್ ಪರ್ಸ್ ಹೊಲಿಯೋದನ್ನು ತೋರಿಸಿಕೊಡುತ್ತೇನೆ. ನೋಡಿ, ಇದೊಂದು ಶರ್ಟಿನ ಬಟ್ಟೆ ತುಂಡು ತೊಗೊಂಡಿದ್ದೀನಿ. ಇದಕ್ಕೆ ಕ್ಯಾನ್ವಾಸ್ ಅದೇ ಅಳತೆ ಪೇಪರ್ ಕ್ಯಾನ್ವಾಸ್ ಕೂಡಿಸ್ಕೊಂಡಿದ್ದೀನಿ. ಇದರ ಉದ್ದ 14.5 ಇದೆ, ಅಗಲ 8.75 ಇದೆ, ಅಗಲ 8.75 ಇದೆ. ಈಗ ಇಲ್ಲಿ ಕೆಳಗೆ 3.75 ಇಂಚಿಗೆ ಒಂದು ಗುರುತು ಹಾಕ್ಕೊಳ್ಳೋಣ. ಈ ಕಡೆ ಈ ಕಡೆ ಎರಡು ಕಡೆ 3.75. ಇದೆರಡು ಗೆರೆನ ಜೋಡಿಸೋಣ. ಆಯಿತು. ಈಗ ಇದನ್ನು ಹೀಗೆ ಹಿಂದ್ಗಡೆ ಗೆರೆ ಹಾಕದಲ್ಲಿ ಹಿಂದ್ಗಡೆ ಮಡಚ್ಕೊಳ್ಳೋಣ. ಹಿಂದ್ಗಡೆ ಮಡಚಿ ಅದೇ ಬಟ್ಟೆ ಇದಕ್ಕೆ ಮಡಚಿದಿರ್ತವಲ್ಲ ಅದೇ ನೋಡಿ. ಈಗ ಅದನ್ನು ಮೇಲ್ಗಡೆ ತಂದು ಇನ್ನೊಂದು ಮಡಿಕೆ ಹಾಕೋಣ. ಇಲ್ಲಿ ನೋಡಿ, ಸರಿ ಇರಬೇಕು ಎರಡು. ಇಲ್ಲೊಂದು ಗುರ್ತು ಹಾಕ್ಕೊಳ್ಳೋಣ. ಒಂದು ಗೆರೆ ಎಳೆದು ಬಿಡೋಣ. ಈಗ ಬಟ್ಟೆ ಸರಿ ಮಧ್ಯದಲ್ಲಿ ಮಡಚ್ಕೊಳ್ಳೋಣ. ಮೇಲೆ ಏನು ಗುರ್ತು ಹಾಕಿದ್ದೀವಲ್ಲ ಅದೇ ಇಲ್ಲೊಂದು ರೌಂಡ್ ಶೇಪ್ ಕೊಡೋಣ. ಈ ರೌಂಡ್ ಶೇಪ್ ಕೊಟ್ಟಲ್ಲಿ ಕಟ್ ಮಾಡ್ಕೊಳ್ಳೋಣ. ಈಗ ಆವಾಗ ತೋರಿಸಿದ್ನಲ್ಲ ಮಡಚೋದು, ಹಾಗೆ ಮಡಚ್ಕೊಳ್ಳೋಣ. ಮಡಚ್ಕೊಂಡು ಇದನ್ನು ಒಂದು ಲೈನಿಂಗ್ ಬಟ್ಟೆ ಮೇಲೆ ಇಡೋಣ. ಇದೆ ನೋಡಿ. ಇದನ್ನು ಕೆಳಮುಖವಾಗಿಡಬೇಕು. ಮೇಲ್ಭಾಗವನ್ನು ಮತ್ತು ಲೈನಿಂಗ್ನ ಮೇಲ್ಭಾಗವನ್ನು ಒಂದೇ ಕಡೆ ಇಟ್ಟು ಪಿನಪ್ ಮಾಡ್ಕೊಳ್ಳೋಣ.
ಈಗ ಈ ಸ್ಟ್ರೇಟ್ ಇರೋ ಕಡೆ ಓಪನ್ ಬಿಟ್ಟು ಇಲ್ಲಿ ಸುತ್ತಲೂ ಹೊಲಿಗೆ ಹಾಕೊಂಡು ಬರೋಣ. ಈ ಪಿನ್ಗಳನ್ನು ತೆಗೆಯೋಣ. ಈ ಸುತ್ತಲೂ ಎಕ್ಸ್ಟ್ರಾ ಇರೋ ಬಟ್ಟೆ ತೆಗೆಯೋಣ, ಕಟ್ ಮಾಡಿ. ಈಗ ಇಲ್ಲಿ ರೌಂಡ್ ಶೇಪ್ ಇದ್ದಲ್ಲಿ ಕತ್ರಿನ ಒಂದೊಂದು ಕಚ್ಚಿ ಹಾಕ್ಕೊಳ್ಳೋಣ. ಈಗ ನೋಡಿ, ಇಲ್ಲಿ ಲೈನಿಂಗ್ ಬಟ್ಟೆ ಮತ್ತು ಈ ಬಟ್ಟೆ ಇದೆಯಲ್ಲ, ಇಲ್ಲಿ ಓಪನ್ ಇರೋ ಇದು, ಅದೆಲ್ಲ ಉಲ್ಟಾ ಮಾಡೋಣ. ಈಗ ಇಲ್ಲಿ ನೋಡಿ, ಸೀದಾ ಇದ್ದಲ್ಲಿ ಇಲ್ಲೊಂಚೂರು ಲೈನಿಂಗ್ ಬಟ್ಟೆ ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ, ಅದು ಇದ್ರ ಮೇಲೆ ಮಡಚಿ ಹೊಲಿಯೋಣ. ಆಯಿತು. ಈಗ ಇಲ್ಲಿ ಸುತ್ತಲೂ ಒಂದು ಪ್ರೆಸ್ ಸ್ಟಿಚ್ ಹಾಕ್ಕೊಂಡು ಬರೋಣ. ಈಗ ಇಲ್ಲಿಂದ ಪರ್ಸು ಉಲ್ಟಾ ಮಾಡೋಣ. ಈಗ ಇಲ್ಲಿ ಅಲಂಕಾರಕ್ಕೆ ಸ್ವಲ್ಪ ಇಲ್ಲಿಂದ ಇಲ್ಲಿಗೆ ಲೇಸ್ ಹಚ್ಚೋಣ.
ಇದನ್ನು ಮಡಚಿ ಇಲ್ಲಿ ಸೆಂಟರ್ ಪಾಯಿಂಟ್ ತೆಗೆಯೋಣ. ಒಂದು ಚಾಕ್ರಿಂದ ಗುರುತು ಹಾಕೊಳ್ಳೋಣ. ಇಲ್ಲಿ ವೆಲ್ಕ್ರೋ ಟೇಪ್ ಹಚ್ತೀನಿ. ಇದು ಕೈಯಿಂದ ಬೇಕಾದರೂ ಹೊಲಿಬೋದು, ಅಭ್ಯಾಸ ಇಲ್ಲದೆ ಇದ್ದವರು. ನೋಡಿ, ಎಷ್ಟು ಬೇಗ ಒಂದು ಸುಂದರವಾದ ಪರ್ಸ್ ರೆಡಿ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್ ಬಾಯ್.